ನಮಸ್ಕಾರ ವೀಕ್ಷಕರೇ, ಬುಲ್ಸ್ ಗೆದ್ದು ನಿರ್ಮಿಸಿತು ಇತಿಹಾಸ. ಇನ್ನು Bengaluru bulls vs Jaipur pink panthers ಮಧ್ಯದ ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಬುಲ್ಸ್ ತಂಡ ಈಗ ಅಬ್ಬರಿಸಿ ಬಬ್ಬಿರಿತು. ಇದು ಪ್ರತಿಯೊಬ್ಬ ರೈಡರ್ ಆಗಲಿ, ಇನ್ನು ಟ್ಯಾಕಲ್ ಪಾಯಿಂಟ್ ಕೂಡ ಅದ್ಭುತವಾಗಿ ತಗೊಂಡು ಬಂದರು. ಇನ್ನು ಬುಲ್ಸ್ ತಂಡ 47 ಅಂಕ ಗಳಿಸಿದರೆ, ಇನ್ನು ಜೈಪುರ್ ಕೇವಲ 26 ಅಂಕ ಗಳಿಸಿತು. ಇನ್ನು ಬುಲ್ಸ್ ತಂಡ 21 ಅಂಕಗಳ ರೋಚಕ ಗೆಲುವು ಈ ಒಂದು ಜೈಪುರ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ. ಈ ಒಂದು ಸೀಸನ್ನಲ್ಲಿ 2ಕ್ಕೆ 2 ಪಂದ್ಯ ನಾವು ಗೆದ್ವಿ. ಇನ್ನು ಕೊನೆಯದಾಗಿ ಇಲ್ಲಿ ಪಾಯಿಂಟ್ಸ್ ಕಡೆ ನೋಡ್ತಾ ಹೋದ್ರೆ, ಬುಲ್ಸ್ ತಂಡ 21 ರೈಡಿಂಗ್ ಪಾಯಿಂಟ್ ಗಳಿಸಿಕೊಂಡ್ರೆ ಜೈಪುರ್ 18. ಸೂಪರ್ ರೈಡ್ ಯಾವುದೇ ತಂಡ ಕೂಡ ಇಲ್ಲಿ ಗಳಿಸಲು ಸಾಧ್ಯ ಆಗಲಿಲ್ಲ. ಟ್ಯಾಕಲ್ ಪಾಯಿಂಟ್ ಬುಲ್ಸ್ದು 18 ಟ್ಯಾಕಲ್ ಪಾಯಿಂಟ್ ಆದರೆ ಇಲ್ಲಿ 7 ಟ್ಯಾಕಲ್ ಪಾಯಿಂಟ್ ಜೈಪುರ್ದಾಗಿದೆ. ಇನ್ನು 6 ಆಲ್ಔಟ್ ಪಾಯಿಂಟ್ ಆದರೆ 2 ಎಕ್ಸ್ಟ್ರಾ, ಜೊತೆಗೆ ಜೈಪುರ್ ಕೂಡ ಒಂದು ಎಕ್ಸ್ಟ್ರಾ ಪಾಯಿಂಟ್ ಇಲ್ಲಿ ಗಳಿಸಿಕೊಳ್ತು. 18 ಟ್ಯಾಕಲ್ ಪಾಯಿಂಟ್ ಈ ಒಂದು ಸೀಸನ್ ನಲ್ಲಿ ಬುಲ್ಸ್ ಮಾಡಿದ್ದು ಇದೇ ಮೊದಲು. ಬಟ್ ಅದೇ ತರ ಇಲ್ಲಿ ಅಲಿರಜಾ ಮಿರ್ಜಾಯಿನ್ ಅವರ ಅಬ್ಬರ ಕೂಡ ಜೋರಾಗಿತ್ತು. 12 ರೈಡ್ ಪಾಯಿಂಟ್ ಗಳಿಸುವ ಮುಖಾಂತರ ಮತ್ತೊಂದು ಸೂಪರ್ 10 ಅವರು ಜೈಪುರ್ ವಿರುದ್ಧ ಮಾಡಿದರೆ, ಇಲ್ಲಿ ನಾಯಕ Yogesh Dahiya ಸಿಂಗಲ್ ಹ್ಯಾಂಡೆಡ್ ಆಗಿ ಈ ಒಂದು 8 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡು ಇಲ್ಲಿ ಅಬ್ಬರಿಸಿ ಬೊಬ್ಬರಿದ್ರು. ಅದೇ ತರ ಇಲ್ಲಿ ಆಶೀಶ್ ಮಲಿಕ್ 5 ಪಾಯಿಂಟ್ ಗಳಿಸಿಕೊಂಡ್ರೆ, ದೀಪಕ್ ಶಂಕರ್ ಮತ್ತೊಮ್ಮೆ ಹೈಫೈ ಗಳಿಸಿಕೊಂಡ್ರು. ಅದೇ ತರ ಇಲ್ಲಿ ಆಕಾಶ್ ಶಿಂದೆ ಕೂಡ ಇಲ್ಲಿ 4 ಅಂಕ ಗಳಿಸಿಕೊಂಡ್ರೆ, ಸಂಜಯ್ ತುಲ್ 3 ಟ್ಯಾಕಲ್ ಪಾಯಿಂಟ್ ಗಳಿಸೋದ್ರೊಂದಿಗೆ ಬುಲ್ಸ್ ತಂಡ ಇಲ್ಲಿ ಮತ್ತೊಮ್ಮೆ ಜೈಪುರ್ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿತು. ಇದು ಏನಪ್ಪಾ ಅಂದ್ರೆ ಜೈಪುರ್ ವರ್ಸಸ್ ಬುಲ್ಸ್ ನಡುವಿನ ಒಂದು ರೋಚಕ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.